ಮೈಸೂರು ಇಡೀ ಪ್ರಪಂಚದ ಅದ್ಭುತವಾದ ನಗರಗಳಲ್ಲಿ ಒಂದು. ಹೊರನೋಟಕ್ಕೆ ಏನು ಕಾಣಿಸ್ತದೋ ಮೈಸೂರು, ಅದರ ಅಂತರಾಳ ಸೌಂದರ್ಯ ಅದಕ್ಕಿಂತ ದೊಡ್ಡದು. ಒಂದು ನಗರವನ್ನು ಹೊರಗಷ್ಟೇ ನೋಡಿ ಈ ನಗರದ ಯೋಗ್ಯತೆ ಎಷ್ಟು, ಘನತೆ ಎಷ್ಟು ಅಂತ ತೀರ್ಮಾನ ಮಾಡುವುದಕ್ಕಿಂತ ಅದರ ಅಂತರಂಗದ ಸೌಂದರ್ಯ ನೋಡಬೇಕು. ಮೈಸೂರಿಗೆ ಆ ಥರದ ಒಂದು ಅಂತರಂಗ ಸೌಂದರ್ಯ ಇದೆ. ಈ ಅಂತರಂಗ ಸೌಂದರ್ಯ ಹೇಗೆ ಪ್ರಕಟವಾಗುತ್ತೆ ಅಂದರೆ, ಅದು ಅದ್ಭುತವಾದ ಕವಿಗಳನ್ನು, ಕಲೆಗಾರರನ್ನು, ಜ್ಞಾನಿಗಳನ್ನು, ಸಂತರನ್ನು, ಅವರೆಲ್ಲರನ್ನು ಹುಟ್ಟಿಸಿಕೊಳ್ತಾ ನಮ್ಮೆಲ್ಲರ ನಂಬಿಕೆ ಸಂತರು, ಜ್ಞಾನಿಗಳು, ಕವಿಗಳು, ಕಲೆಗಾರರು, ದಾರ್ಶನಿಕರು ಇವರೆಲ್ಲರೂ ಅಕಸ್ಮಾತಾಗಿ ಎಲ್ಲೆಲ್ಲೋ ಹಂಗಂಗೆ ಹುಟ್ಟುಬಿಡೋದಿಲ್ಲ. ಒಂದು ನಾಡಿಗೆ, ಒಂದು ಪ್ರದೇಶಕ್ಕೆ, ಒಂದು ಭಾಷೆಗೆ, ಒಂದು ಸಮುದಾಯಕ್ಕೆ ಅಂಥವರನ್ನು ಹುಟ್ಟಿಸಿಕೊಳ್ಳುವ ಚೈತನ್ಯ ಇದ್ದರೆ ಅಂಥವ್ರನ್ನ ಹುಟ್ಟಿಸ್ಕೋಬೇಕದು. ಪುಣ್ಯವಶಾತ್ ನಾವು ಬದುಕ್ತಿರುವಂಥ ಮೈಸೂರಿಗೆ ಅಂಥವರನ್ನು ಹುಟ್ಟಿಸಿಕೊಳ್ಳುವ ಮತ್ತು ಅಂಥವರನ್ನು ಬೆಳೆಸಿಕೊಳ್ಳುವಂಥ ಒಂದು ಆಂತರಂಗಿಕವಾದ ಅದ್ಭುತವಾದ ಶಕ್ತಿ ಇದೆ. ನಾನು ಯಾಕೆ ಈ ಮಾತುಗಳನ್ನ ಹೇಳ್ತಿದ್ದೇನೆ ಅಂತ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ಪ್ರಕಾಶ್ ಚಿಕ್ಕಪಾಳ್ಯ, ಅನುವಂಶೀಯವಾಗಿ ಕಲೆ ಬರುತ್ತೆ ಅಂತ ನಮಗೊಂದು ನಂಬಿಕೆ ಇದೆ. ಅರುಣ್ ಯೋಗಿರಾಜ್ ಅವರಲ್ಲಿದ್ದಾರೆ, ಅವ್ರಿಗೆ ಅನುವಂಶೀಯವಾಗಿ ಬಂದದ್ದು. ಪ್ರಕಾಶನಿಗೆ ಈ ಕಲಾ ಸರಸ್ವತಿ ಒಲಿದದ್ದು ಹೇಗೆ ಅನ್ನೋದು ಒಂದು ಬಹಳ ದೊಡ್ಡ ವಿಸ್ಮಯ. ಸೃಷ್ಟಿಯಲ್ಲಿ ಯಾವಾಗಲೂ ಒಂದೊಂದು ಸಲ ಯಾರ್ಯಾರಿಗೋ ಹೀಗಾಗ್ಬಿಡುತ್ತೆ. ಇದಕ್ಕೆಲ್ಲ ಕಾರ್ಯಕಾರಣ ಸಂಬಂಧ ಇರೋದಿಲ್ಲ, ಅಥವಾ ನಮ್ಮಂಥವ್ರಿಗೆ ಗೊತ್ತಾಗೋದಿಲ್ಲ. ಅದು ಸ್ಕೂಲಿಂಗ್ ಕೂಡ ಸರಿಯಾಗಿ ಆಗದೇ ಇದ್ದಂಥ ರಾಜ್ಕುಮಾರ್ ನಾವು ಯಾರೂ ಮಾತಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅಷ್ಟು ಅದ್ಭುತವಾದ ಕನ್ನಡ ಮಾತಾಡ್ತಾರೆ. ಮಾತ್ರ ಅಲ್ಲ, ಕನ್ನಡದ ಲಯ ಸೌಂದರ್ಯವನ್ನು ಹಿಡಿದು ಮಾತಾಡ್ತಾರೆ, ಕನ್ನಡದ ಸಂಸ್ಕೃತಿಯನ್ನು ಹಿಡಿದು ಮಾತಾಡ್ತಾರೆ, ಕನ್ನಡಕ್ಕಿರುವ ಘನತೆಯನ್ನು ಹಿಡಿದು ಮಾತಾಡ್ತಾರೆ. ಆದರೆ ಅವ್ರು ಸ್ಕೂಲ್ಗಳಲ್ಲೂ ಓದಿಲ್ಲ, ಕಾಲೇಜುಗಳಲ್ಲೂ ಓದಿಲ್ಲ. ಇದು ಶಾಲಾ ಕಾಲೇಜು ವಿದ್ಯಾಭ್ಯಾಸಕ್ಕಿರುವಂಥ ಒಂದು ಬಹಳ ದೊಡ್ಡ ಸೋಜಿಗ. ತನಗೆ ಸಾಧ್ಯವಾಗದ್ದು ಹೊರಗಿನ ಯಾರಿಗೋ ಸಾಧ್ಯ ಆಗಿದೆ ಅನ್ನೋದು. ನಾನು ಇಲ್ಲಿ ಯಾವುದೋ ಒಂದು ಲೇಖನದಲ್ಲಿ ಅದನ್ನು ಬರೆದಿದ್ದೇನೆ. SP Balasubrahmanyam ಒಂದ್ಸಲ ಈ ಮಾತನ್ನು ನನಗೆ ಹೇಳಿದ್ರು, 45,000 ಹಾಡು ಹಾಡಿದ್ದೀರಲ್ಲ ಸರ್ ತಾವು, 45,000 ಹಾಡು ಹಾಡಿದ್ದೀರಿ, ಅದೆಷ್ಟು 18-19 ಭಾಷೆಯಲ್ಲಿ, ಎಂಥ ಪುಣ್ಯಾತ್ಮರು ನೀವು ಅಂತ ಯಾರೋ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಆವಾಗ ನಾನೇನು ಅನ್ಕೋತೀನಿ ಗೊತ್ತಾ, ನಾನೆಂಥ ಪುಣ್ಯವಂತರಿ, ನಾನೆಂಥ ಧನ್ಯ. ಆ ಸರಸ್ವತಿ ತಾನು ಹರಿದಾಡುವುದಕ್ಕೆ ನನ್ನಂಥ ಒಬ್ಬ ಪಾಮರನ ಕಂಠವನ್ನು ಆಯ್ಕೆ ಮಾಡಿಕೊಂಡಲ್ಲ, ನಾನೆಂಥ ಧನ್ಯ ಅಂತ ಯೋಚನೆ ಮಾಡ್ತೀನಿ ಅಂತ. ಎಂಥ ದೊಡ್ಡ ಮಾತಲ್ವಾ ಅದು. ದೊಡ್ಡ ಕಲಾವಿದನಿಗೆ ಹೀಗೆ ವಿನೀತನಾಗದೆ ಬೇರೆ ದಾರಿನೇ ಇಲ್ಲ. ಎಸ್ ಜಾನಕಿಯವರಿಗೆ ಸ್ಕೂಲಿಂಗ್ ಆಗಿಲ್ಲ, ಅವರು ಶಾಲೆಗೆ ಸರಿಯಾಗಿ ಹೋಗಿಲ್ಲ. 5, 6, 7, 8 ಕ್ಲಾಸು ಅವ್ರು ಓದಿದ್ದು. ಆದರೆ ಈ ಕಂಠದಲ್ಲಿ ಇಂಥದೊಂದು ಮಾಧುರ್ಯ, ಇಂಥದೊಂದು ಅದ್ಭುತ ಸಾಧ್ಯ ಇದೆ ಅಂತ ಎಷ್ಟೋ ಜನ ನಂಬೋದಕ್ಕಾಗೋದಿಲ್ಲ. 50 ವರ್ಷಗಳ ಅರ್ಧ ಶತಮಾನಗಳ ಕಾಲ 56,000 ಹಾಡುಗಳನ್ನು ಹಾಡಿದಂಥ ಸೋಜಿಗ ಅದು. ಬಂಧುಗಳೇ, ನಾನು ಪ್ರಕಾಶ್ ಚಿಕ್ಕಪಾಳ್ಯನ್ನ ಅವ್ರಿಗೆ ಹೋಲಿಸ್ತಾ ಇಲ್ಲ, ಆದರೆ ಇಂಥ ವಿಸ್ಮಯ ಈ ಜಗತ್ತಿನಲ್ಲಿ ಜರುಗುತ್ತೆ, ನಮ್ಮ ಕಣ್ಣೆದುರಿಗಿನ ಅಂಥ ವಿಸ್ಮಯ ಪ್ರಕಾಶ್ ಚಿಕ್ಕಪಾಳ್ಯ ಅಂತ ಹೇಳೋದಕ್ಕಾಗಿ ಇದು ಮಾತನ್ನು ಹೇಳಿದೆ. ಪೂರ್ವಜನ್ಮ ಸಂಸ್ಕಾರ ಇರಬಹುದೇನೋ ಅಂತಾರೆ, ನಮ್ಗೆ ಅವೆಲ್ಲ ಗೊತ್ತಾಗಲ್ಲ, ನಮಗೆ ಹೇಗೆ ಅರಿವಾಗ್ಬೇಕದು. ಆದ್ರೆ ಪ್ರಕಾಶ ಇದರ ಮೋಹಕ್ಕೆ ಬಿದ್ದದ್ದು ಹೇಗೆ? ತನಗೆ ಸಾಧ್ಯವಾಗಬಹುದಾಗಿದ್ದ ಇನ್ನೊಂದು ಬದುಕನ್ನ, ಇನ್ನೊಂದು ಲಕ್ಸುರಿಯನ್ನ, ಇನ್ನೊಂದು ಭೋಗವನ್ನ ಬಿಟ್ಟು ಈ ಕಲೆಯ ಬೆನ್ನು ಹತ್ತಿದ್ದು ಹೇಗೆ? ವಿಚಿತ್ರ ಇದು. ಮನುಷ್ಯ ಜಗತ್ತಿನ ವಿಚಿತ್ರಗಳೇ ಹೀಗೆ. ನಾವೊಂದಿಷ್ಟು ಕಥೆ ಕೇಳಿದ್ದೀವಿ. ಯಾರೋ ಒಬ್ಬ ರಾಜ ಕನ್ನಡಿ ನೋಡ್ತಾ ಇದ್ದಂತೆ. ಕನ್ನಡಿ ನೋಡುವಾಗ ಅವನ ತಲೆಯಲ್ಲಿ ಒಂದು ಬಿಳಿ ಕೂದಲು ಕಾಣಿಸ್ತಂತೆ. ಬಿಳಿ ಕೂದಲು ಕಂಡ ತಕ್ಷಣ ಅವನಿಗೆ ವಿರಕ್ತಿ ಬಂದ್ಬಿಡ್ತಂತೆ. ಅದು ನೋಡಿದ ತಕ್ಷಣ ಬದುಕಿಷ್ಟೇ, ಇಲ್ಲಿಯ ತನಕ ಸಕಲ ಸುಖಭೋಗಗಳನ್ನು ಅನುಭವಿಸಿದ್ದೇನೆ, ಈಗ ಬಿಳಿಯ ಕೂದಲು ನಾನು ನನ್ನ ಉತ್ತರ ಪ್ರಯಾಣದ ಕಡೆ ಹೊರಟಿದ್ದೇನೆ ಎನ್ನುವುದರ ಸಂಕೇತ ಅಂಥೇಳಿ ಆ ಕ್ಷಣವೇ ತನ್ನ ರಾಜ್ಯಕೋಶಗಳನ್ನೆಲ್ಲ ಬಿಟ್ಟು ವಾನಪ್ರಸ್ಥಕ್ಕೆ ಹೊರಟ್ಬಿಟ್ಟಂತೆ. ಇಂಥ ಕಥೆಗಳನ್ನ ಕೇಳಿದ್ದೀವಿ. ಇನ್ಯಾರೋ ಒಬ್ಬ ದೊರೆ ಕುದುರೆ ಮೇಲೆ ಹೋಗ್ತಾ ಇದ್ದ, ಮರದಿಂದ ಮಾಗಿದ ಒಂದು ಹಣ್ಣು ತೊಟ್ಟು ಕಳಚ್ಕೊಂಡು ತಪ್ಪಂತ ಕೆಳಗೆ ಬಿತ್ತು. ನೋಡ್ಬಿಟ್ಟ ಅದನ್ನ, ಅರೆ ಮಾಗಿದ ಮೇಲೆ ತೊಟ್ಟು ಕಳಚ್ಕೋಬೇಕು ಅಂತ ಅನ್ನಿಸ್ತು, ಅಲ್ಲಿಂದ ಹಂಗೆ ಕಾಡಿಗೆ ಹೋಗ್ಬಿಟ್ಟ. ಇಂಥ ಕಥೆಗಳನ್ನ ಕೇಳಿದ್ದೀವಿ ನಾವು. ವಿರಕ್ತಿ ಅನ್ನೋದು ಅದು ಹೆಂಗ್ ಬರುತ್ತೆ ನೋಡಿ ಇಲ್ಲ. ಹಾಗೆ ಅನುರಕ್ತಿ ಹೆಂಗ್ ಬರುತ್ತೆ ಅಂದ್ರೆ ಇಂಥ ಕಥೆಗಳನ್ನು ಕೇಳಿದ್ದೀವಿ. ಯಾರೋ ಒಬ್ಬ ರಾಜಕುಮಾರ ಹೊಳೆನಲ್ಲಿ ಸ್ನಾನ ಮಾಡ್ತಾ ಇದ್ದ. ಆ ಹೊಳೆಯಲ್ಲಿ ಈಜಾಡುವಾಗ ಒಂದು ರೇಷ್ಮೆಯಂಥ ಕೂದಲು ತೇಲ್ ಬಂತು, ಉದ್ದವಾದ ಒಬ್ಬ ಹೆಣ್ಣು ಮಗಳ ಕೂದಲು. ಆ ಕೂದಲನ್ನು ನೋಡಿದವನೇ, ಈ ಕೂದಲು ಯಾರ ತಲೆಯದೋ ಅವಳನ್ನು ನಾನು ಭೋಗಿಸಬೇಕು, ಅವಳನ್ನು ನಾನು ಪ್ರೀತಿಸಬೇಕು ಅಂತ ಆಸೆ ಪಟ್ಟುಬಿಟ್ಟ ಅಂತ. ಇದು ಅನುರಕ್ತಿಯ ಇನ್ನೊಂದು ಕತೆ ಇದು. ಒಂದು ಕಡೆ ಮರದಿಂದ ತೊಟ್ಟು ಕಳಚಿ ಬಿದ್ದದ್ದನ್ನು ನೋಡಿ ಥಟ್ ಅಂತ ಅವನು ವಿರಕ್ತಿ ಬರುತ್ತೆ. ಇನ್ನೊಂದು ಕಡೆ ಯಾವುದೋ ಹೆಣ್ಣಿನ ಒಂದು ಕೂದಲು ತೇಲ್ ಬಂದ್ರೆ ಅವನು ಮತ್ತೆ ಭೋಗಕ್ಕೆ ಹೋಗ್ಬಿಡ್ತಾನೆ. ಮನುಷ್ಯ ಯಾವ್ಯಾವಾಗ ಎಲ್ಲೆಲ್ಲಿಗೆ ಹೇಗೆ ಹೋಗ್ತಾನೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಂಧುಗಳೇ, ಅಂಥದ್ದೇ ಒಂದು ವಿಸ್ಮಯ ನಮ್ಮ ಪ್ರಕಾಶ್.
ಪುತಿ ನರಸಿಂಹಾಚಾರ್ಯದೊಂದು ಪದ್ಯ ಇದೆ, ಬಳ್ಳಿಯೊಡಲ ಕುಸುಮದಂತೆ ಹದುಗಿದೆನ್ನ ಗೀತವು, ಮೆಲ್ಲ ನೊಡೆದು ಬರುವುದೆಂತು ಎಂದು ನಲಿವೆ ಬೆದರುವೆ. ನನ್ನೊಳಗೊಂದು ಹಾಡು ಹೆಂಗೆ ಬರುತ್ತೆ ಅಂತ ಕವಿಗೆ ಆಶ್ಚರ್ಯ ಅಂತೆ. ಬಳ್ಳಿಯೊಡಲ ಕುಸುಮದಂತೆ, ಒಂದು ಬಳ್ಳಿ ಒಳಗೆ ಹೂವೆಲ್ಲಿದೆ? ಅದರ ಕಾಂಡದಲ್ಲೆಲ್ಲೂ ಹೂ ಕಾಣಿಸೋದಿಲ್ಲ, ಅದರ ಬುಡದಲ್ಲೆಲ್ಲೂ ಹೂ ಕಾಣಿಸಲ್ಲ, ಬೇರಲ್ಲೂ ಹೂ ಕಾಣಿಸೋದಿಲ್ಲ. ಅದರ ಬುಡಕ್ಕೆ ಹಾಕಿದ್ ನಾವು ಗೊಬ್ಬರ, ಕೊಳತನಾರೋ ಗೊಬ್ಬರ. ಇಂಥ ಗೊಬ್ಬರವನ್ನು ತಿಂದು ಇಂಥ ಮೃದುವಾದ, ಇಂಥ ಸುಗಂಧಿತವಾದ, ಇಂಥ ಕೋಮಲವಾದ, ಇಂಥ ಸೊಗಸಾದ ಒಂದು ಹೂವನ್ನು ಅರಳಿಸಿಕೊಳ್ಳುವ ಶಕ್ತಿ ಆ ಬಳ್ಳಿಗೆಲ್ಲಿದೆ ಅಂತ ನನಗೆ ಆಶ್ಚರ್ಯ ಅಂತಾರೆ ಕವಿ. ನಮಗೂ ದೊಡ್ಡ ಆಶ್ಚರ್ಯ ಏನು ಅಂದ್ರೆ, ಇಂಥ ಹುಡುಗ ಪ್ರಕಾಶ, ಹಳ್ಳಿಯಿಂದ ಬಂದ ಹುಡುಗ ಪ್ರಕಾಶ, ಅಥವಾ ಇಂಥದ್ದೊಂದು ಹಿನ್ನೆಲೆ ಇಲ್ಲದ ಪ್ರಕಾಶ್, ಹೀಗೆ ಒಬ್ಬ ಕಲಾವಿದನಾಗಿ ಹೇಗೆ ಅರಳುಕೊಳ್ತಾನೆ ಅನ್ನೋದೊಂದು ವಿಸ್ಮಯ ಕಾಣಿಸುತ್ತೆ. ಕುವೆಂಪು ಅವರು ಒಂದು ಮಾತು ಹೇಳಿದ್ದಾರೆ, ತನ್ನ ಕೃತಿಗೆ ತಾನೇ ಮಣಿವಂತೆ ಕವಿ, ತನ್ನ ಕೃತಿಗೆ ತಾನೇ ಮಣಿವಂತೆ ಕವಿ. ಕವಿ ಕೃತಿ ರಚನೆ ಮಾಡಿದ ಮೇಲೆ ಅದಕ್ಕೆ ತಾನೇ ನಮಸ್ಕಾರ ಮಾಡ್ತಾನೆ ಮಾತ್ರ ಅಲ್ಲ, ಅದನ್ನು ಓದಿ ತಾನೇ ಮಾರ್ಗದರ್ಶನ ಪಡಿತಾನೆ. ಇದು ವಿಚಿತ್ರ. ಇದು ಅರುಣ್ ಯೋಗಿರಾಜ್ ಅವರು ಇಲ್ಲಿರೋದ್ರಿಂದ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ಅಯೋಧ್ಯೆಯಲ್ಲಿ ಸ್ಥಾಪಿತವಾದ ಬಾಲರಾಮನ ಆ ಮುದ್ದು ಶಿಲ್ಪವನ್ನು ಕಡೆದವರು, ಅಂಥವರೊಬ್ಬರನ್ನ ಮೈಸೂರು ಪಡ್ಕೊಂಡಿದೆ ಅಂತ ಸಂತೋಷ ನಮಗೆ. ಮೈಸೂರು ಅರಳಿಸ್ಕೊಂಡಿದೆ, ಮೈಸೂರು ತಾನು ಹೊಟ್ಟೆ ಒಳಗೆ ಇಟ್ಕೊಂಡಿತ್ತು ಅಂತ ನನಗೆ ಬಹಳ ಸಂತೋಷ ಆಗಿದ್ದು ಯಾಕೆ ಅಂದರೆ, ಎಲ್ಲಿಯದೋ ಅಯೋಧ್ಯೆ, ಅಲ್ಲಿಯ ರಾಮನನ್ನ ಕಡೆಯುವ ಒಬ್ಬ ಮನುಷ್ಯನನ್ನ ಮೈಸೂರು ಹಡೆದು ಕೊಡ್ತಲ್ಲ. ಮೈಸೂರಿನ ಗರ್ಭದಲ್ಲಿ ಆ ಕಲಾವಿದ ಇದ್ದಲ್ಲ, ಮೈಸೂರಿನ ಗರ್ಭದಲ್ಲಿ ಆ ಕಲ್ಲಿತ್ತಲ್ಲ. ಇವೆಲ್ಲ ರೋಮಾಂಚನ ಸಂಗತಿಗಳು, ಸಂತೋಷ ಇವು. ಆಮೇಲೆ ಆ ಇಡೀ ಮೂರ್ತಿ ನಮ್ಮ ಅರುಣ್ ಅವರ ಕಲ್ಪನೆಯ ಕೃತಿ ಅದು. ಅವರೇ ಇದು ಹೀಗಿರಬೇಕು, ಇದರ ಗಲ್ಲ ಹೀಗಿರಬೇಕು, ಇದ್ರ ಕೆನ್ನೆ ಹೀಗಿರಬೇಕು, ಕಣ್ಣು, ಮೂಗು, ಬಾಯಿ, ಹುಬ್ಬು ಎಲ್ಲವೂ ಹೀಗೀಗೆ ಹೀಗೀಗೆ ಇರಬೇಕು ಅಂತ ಕಲ್ಪನೆ ಮಾಡಿ ಅದನ್ನು ಕೆತ್ತುತ್ತಾರೆ. ಕೆತ್ತಿ ನಿಲ್ಲಿಸಿದ ಮೇಲೆ ಆ ಮೂರ್ತಿ ಅವ್ರಿಗಿಂತ ದೊಡ್ಡದು. ಆ ಮೂರ್ತಿಗೆ ಅವರೇ ನಮಸ್ಕಾರ ಮಾಡಬೇಕು. ಇನ್ಮೇಲೆ ಬಾಲರಾಮನ ಮೂರ್ತಿ ದೊಡ್ಡದೇ ಹೊರತು, ಅದು ಪೂಜ್ಯವೇ ಹೊರತು ಅರುಣ್ ಯೋಗಿರಾಜ್ ಅಲ್ಲ. ಅರುಣ್ ಯೋಗಿರಾಜ್ ಕೂಡ ಅದ್ರ ಕಾಲಿಗೆ ನಮಸ್ಕಾರ ಮಾಡಬೇಕು. ನಾನು ಕಲೆಯ ಶಕ್ತಿ ಏನು ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಿದ್ದೇನೆ. ಕಲಾವಿದನಾಗುವುದರ ಮುಖಾಂತರ ಒಬ್ಬ ಮನುಷ್ಯ ತಾನು ಸೃಷ್ಟಿಸಿದ ಕಲೆಯಿಂದಲೇ ನಿರ್ದೇಶನ ಪಡಿತಾ ಹೋಗ್ತಾನೆ. ನಮಗಿದೆಲ್ಲ ತಾತ್ವಿಕ ಹಿನ್ನೆಲೆ ಇದ್ದದ್ರಿಂದ ಪ್ರಕಾಶ್ ನಮ್ಮ ಎದುರಿಗಿನ ಒಬ್ಬ ಅದ್ಭುತವಾಗಿ ಕಾಣಿಸ್ತಾನೆ. ಆತನನ್ನು ಲೌಕಿಕವಾಗಿ ನೋಡಿದ್ರೆ ನಿಮ್ಗೆ ಏನೇನೋ ಅನ್ಸುತ್ತೆ. ಬೆಳಗ್ಗೆ ಎಲ್ಲ ಅದನ್ನು ಮಾತಾಡಿದ್ದಾರೆ, ಪ್ರಕಾಶ್ ಏಳೋ ಟೈಮ್ ಕೆಲಸ ಮಾಡೋದಿಲ್ಲ, ಪ್ರಕಾಶ್ ಸಿಕ್ಕಾಪಟ್ಟೆ ಕಾಯಿಸ್ತಾನೆ, ಪ್ರಕಾಶ್ ಜೊತೆಲಿ ಸುತುರ್ಶ್ರೀಗಳು ಹೇಳ್ತಾ ಇದ್ರು, ಜೊತೆಲಿ ಕೂತ್ಕೊಂಡು ಕೆಲಸ ಮಾಡಿದ್ರು ಉಂಟು, ಇಲ್ಲದೆ ಇದ್ರಿಲ್ಲ. ಈ ಲೌಕಿಕವಾದ ಸಂಗತಿಗಳೆಲ್ಲ ಬೇರೆ, ಇವೆಲ್ಲ ಇವೆ.
ಆದರೆ ತಾತ್ವಿಕವಾಗಿ ಪ್ರಕಾಶನ ಯೋಚನೆ ಮಾಡಿದಾಗ ಪ್ರಕಾಶನ್ ತುಂಬ ಪ್ರೀತಿಸಬೇಕು ಅಂತ ಅನ್ಸುತ್ತೆ ನಮಗೆ. ಎಲ್ಲ ನೇಗ್ಲು, ನೊಗ, ಆಡು, ಕುರಿ, ಗುದ್ಲಿ ಇಂಥ ವಾತಾವರಣದಲ್ಲಿ ಬೆಳೆದ ಹುಡುಗ ಇಷ್ಟು ದೊಡ್ಡ ಕಲಾವಿದನಾಗಿ ಬೆಳೀತಾನೆ ಅನ್ನೋದೊಂದು ದೊಡ್ಡ ವಿಸ್ಮಯ ಬಂಧುಗಳೇ. ಅದರಿಂದಾನೇ ಈ ವಿಸ್ಮಯದ ದಾರಿ 25 ವರ್ಷ ಆಗಿದ್ದನ್ನು ನಾವು ಸಂಭ್ರಮಿಸಬೇಕು ಮತ್ತು ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ.